ಅಂಬೇಡ್ಕರ್ ಬೇಡ, ಅಂಬೇಡ್ಕರ್ ಬೇಡನ್ರಿ, ಬೇಕಾ ಬೇಡ?
ಬೇಗ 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 ಸ್ವಾಮಿ.
ಬೇಕು ಅಂದಾಗ ಏನ್ ಕಾರಣ ತೆಗೆದಿದ್ಯಾ? ಕೋಲಾರ ಬಂದು ತಾನೇ ಇವತ್ತು ಏನಂತ ತಂದಿದ್ದೀರಾ? ಕ್ಲೋಸ್ ಮಾಡೋಣ ಹೇಳ್ತಾ ಇಲ್ಲ ನಾನು.
ಇದು ಮನೆ ಕೊಡಿಸ್ಬಿಡ್ತಾರೆ ಇರಪ್ಪ,
ದಯವಿಟ್ಟು ಕ್ಲೋಸ್ ಮಾಡು. ಕ್ಲಾಸ್ ಮಾಡ್ರಪ್ಪ, ಒಳಗೆ ಎತ್ಕೊಂಡು ಹೋಗೋ.
ಮಾಡ್ತೀನಿ.
ಅಣ್ಣ ದಯವಿಟ್ಟು ಒಳಗೆ ಎತ್ಕೊಂಡು ಹೋಗು, ದಯವಿಟ್ಟು ಹೇಳ್ಕೆ.
ಇದು
ಏ ಅಂಬೇಡ್ಕರ್ ಅವ್ರ ಬಗ್ಗೆ ಫಸ್ಟ್ ಬರ್ಬೇಕಾಗಿರೋದು ನೀವು.
ನಾ ಬರ್ತೀನಿ.
ಎತ್ಕೊಂಡು ಹೋಗೋಣ ಒಳಗೆ, ಹೋಗೋಣ ಎತ್ಕೊಂಡು.
ಇದು ಒಂದೇ ಪೀಸು.
ಅಣ್ಣ ದಯವಿಟ್ಟು ಎತ್ಕೊಂಡು ಹೋಗ್ರಿ ಒಳಗೆ, ದಯವಿಟ್ಟು ಹೋಗ್ರಿ, ಮಾಡಿ ಕ್ಲೋಸ್ ಹೋಗ್ರಿ ಒಳಗೆ, ಹೋಗ್ರಿ.
ಆಯ್ತು ಆಯ್ತು.
ಬಾ ಒಂದ್ ನಿಮಿಷ ಬಾ.
ಅಲ್ಲ, ನೀವೆಲ್ಲರೂ ಕೂಡ ಇವತ್ತ ಈ ಬಾಡ್ಗಳು ಬಿಟ್ಬಿಟ್ಟ ಸೀದಾ ಬಂದು ರೋಡ್ ಮ್ಯಾಗಿರ್ಬೇಕಾಯ್ತು ಹೋರಾಟ ಮಾಡಕ್ಕ. ಪಾಪ ನನ್ ಮಕ್ಳ, ನಿಮ್ಮನ್ ಕರ್ಸಿದ್ರು ನಾ ಬರ್ಬೇಕು ನಿಮ್ಗೆ ಅಂತ ನಾನು.
ಹೋಗ್ ನೀನು ಹೋಗು. ಏಯ್ ಓಡ್ತಾ ಇದ್ದೀರಿ ಇವಾಗ, ಮುಚ್ತಾ ಇದ್ದೀರಿ ಅಂಗಡಿಗಳು ಹೆಂಗೆ ನೀವು? ಹಾ ಇಲ್ಲ ಯಾರು ಇದ್ಯಾರು ಇದ್ಯಾರಪ್ಪ?
ಏನ್ರಡ ನಾವ್ ಬರ್ಬೇಕಾ? ಏರಿಯಾಕ್ಕೂ ನಾವ್ ಬರ್ಬೇಕಾ?
ಅಲ್ಲ ನೀವ್ ಇಟ್ಟು ಬಂದ್ ಮಾಡ್ಬೇಕು. ನೀವು ಅಂಗಡಿಗಳು ತಗೊಂಡು ವ್ಯಾಪಾರ ಮಾಡ್ತಾ ಇದ್ದೀರಿ.
ಈ ಏರಿಯಾಗಳಿಗೂ ನಾವ್ ಬರ್ಬೇಕಾ?
ಬಾಗ್ಲು ಹಾಕಿದ
ಆ? ಏರಿಯಾ
ಗೊತ್ತಾಗಲ್ಲ ಅಣ್ಣ, ಬಂದ್ ಯಾರಣ್ಣ ಮಾಡ್ಬೇಕಾಗಿರೋದು? ಯಾರ ವಿರುದ್ಧ ಬಂದ್ ಮಾಡ್ತಾ ಇರೋದು ನಾವು? ನೀವು ಅಂಗಡಿಗಳು ತಗೊಂಡಿರ್ಬೇಕಾ?
ಕ್ಲಿಯರ್ ಮಾಡಿ ನೀವು ಬರ್ಬೇಕು, ನಾವು ನಾವು ಬರ್ಬೇಕು ಈ ಏರಿಯಾಗಳಕ್ಕ. ಎಷ್ಟು ನೋವಾಗ್ತದೆ. ಇರಲ್ಲಕ್ಕ, ನೀವು ಅಂಗಡಿಗಳಲ್ಲಿ ಇರ್ಕೊಡ್ದು.
ಹೆಂಗಣ್ಣ ನೀವು ಅಂಗಡಿಗಳು
ನೀವೆಲ್ಲರೂ ಬರ್ಬೇಕು ಬೀದಿಗೆ ಹೋರಾಟಕ್ಕ. ಬಂದು ಇಲ್ಲಿ ಅಂಗಡಿ ತೆಗಿತೀರ.
ಎಲ್ಲಾನು ತದೈತೆ ಇಲ್ಲಿ.
ಬಂದ್ ಮಾಡ್ಕೊಳ್ತೀರ, ನಿಮ್ ಪಾಡಕ್ ನೀವು ವ್ಯಾಪಾರ ಮಾಡ್ತಾ ಇದೀರ ಅಂದ್ರೆ ಏನ್ರಿ ಅರ್ಥ ಅದಕ್ಕೆ?
ಎಲ್ಲರೂ ನೀವು ಫೀಲ್ಡ್ ಬಂದು ನೀವು ಹೋರಾಟ ಮಾಡ್ಬೇಕಾಗಿರೋರು. ಯಾಕೆ ಇರ್ತೀರ ಈ ಬೀದಿನಾಗ?
ಹಾ
ಎಲ್ಲರೂ ಬರ್ಬೇಕಿತ್ತಲ್ಲ ಹೋರಾಟಕ್ಕ.
ಏನಕ್ಕೆ ನಿಂತ್ಕೊಂಡಿದ್ದೀರಾ? ಯಾರು ಹೊಡ್ಕೊಂಡಿದ್ದು?
ಮೊನ್ನೆ ಯಾರು ಹೊಡ್ಕೊಂಡಿದ್ದಿಲ್ಲ?
ಯಾರು ಚಿಕನ್ ಯಾರು ಹೊಡ್ಕೊಂಡಿದ್ದು? ಚಿಕನ್ ಹೊಡ್ಕೊಂಡಿದ್ದು ಯಾರು ಹೇಳ್ರಿ? ಯಾರಣ್ಣ ಕೇಳಬಯ್ಯ.
ತಗೊಂಡು ಒಂದ್ ಅವರ್ ಆಗಿದೆ.
ಒನ್ ಅವರ್ ಅಲ್ಲಣ್ಣ, ಇವತ್ತು ಬೆಳಿಗ್ಗೆ ಯಾಕೆ ತೆಗಿಬೇಕಿತ್ತು ಅಂಗಡಿ?
ಈಗ ಯಾರು ಹೊಡ್ಕೊಂಡ್ರಿ ಹೇಳ್ರಿ.
ಅಂಗಡಿ ಯಾಕೆ ತೆಗಿಬೇಕಾಗಿತ್ತು?
ಈಗ ಅಂಬೇಡ್ಕರ್ ಅವ್ರು ಬೇಡನಪ್ಪ, ಯಾರ ಪರವಾಗಿ ಬಂದ್ ಮಾಡ್ತಾ ಇರೋದು? ಏ ಯಾರು ಹೊಡ್ಕೊಂಡಿದ್ದು ಚಿಕನ್? ಬೇಡ ಅಂಬೇಡ್ಕರ್ ಅಂತ ಅಣ್ಣ, ಅವೆಲ್ಲ ಕೌಂಟ್ ಬರಲ್ಲಣ್ಣ. ಕೋಳಿ ಬೇಕಂದ್ರೆ ಮನೆಗೆ ಎತ್ಕೊಂಡು ತೋರಿಸ್ಕೊಳ್ಳಿ. ಕೋಳಿ ಬೇಕಂದ್ರೆ ಮನೆ ಅಂಬೇಡ್ಕರ್ ಅವ್ರು ಬೇಡ ನಿಮ್ಗೆ?
ಸರ್, ಅಂಬೇಡ್ಕರ್
ಅಂಬೇಡ್ಕರ್ ಅವ್ರು ಬೇಡವಾ?
ನಾವು ಬೆಳಿಗ್ಗಿಂದ ಇದ್ ಮಾಡ್ತಾ ಇದೀವಿ.
ಅಂಬೇಡ್ಕರ್ ಬೇಕು.
ಹೌದಣ್ಣ, ನೀನು ಮಾಡ್ತಾ ಇದೀಯ ಇಲ್ಲ. ಅಂಗಡಿಗಳು ತೆಗೆದ್ಬಿಟ್ರೆ,
ಎರಡು ಗಂಟೆಗೆ ಸರ್.
ಅಂಗಡಿ ತೆಗೆದ್ಬಿಟ್ರೆ
ಯಾಕೆ?
ಅಲ್ಲಲ್ಲ, ಅಂಬೇಡ್ಕರ್ ಅವ್ರು ಬೇಡವಾ?
ಅಲ್ಲ, ಬೇರೆಯವರು ಬೇರೆಯವರು ಹೋಗ್ಲಿ.
ಬೇಡವಾ?
ಇವ್ರು ಹಂಗ್ ಮಾಡಿದ್ರೆ ಹೆಂಗ್ ಹೇಳ್ರಿ? ಎಲ್ರಿಗಿಂತ ಮುಂಚೆ ನೀವಿರ್ಬೇಕು, ನೀವ್ ಹೇಳ್ಬೇಕಾಗಿರೋಂಥದ್ದು.
ಬೇಡವಾ?
ಯಾವ ಸುಮ್ಮನೆ
ಆ ಕಾನ್ಸ್ಟಿಟ್ಯೂಷನ್ ಇಲ್ಲ ಅಂದಿದ್ರೆ ನಮ್ಮನ್ನ ಇದಕ್ಕೆ ಬಿಡ್ತಿರ್ಲಿಲ್ಲ.
ಯಾಕೆ
ಕೆ ಬಿ ಅವರು ಬಂದವರೆ ಮಾತಾಡೋಕೆ.
ಆ ಕೆ ಬಿ ಅವ್ರು ಬಂದಿದ್ರೆ ಇವತ್ತು ಬರಲ್ಲ ಹೋಗಯ್ಯ ನಾವ್ ಬಂದು ಅಂತ ಹೇಳು.
ಯಾರನ್ನ ಬರ್ಲಿ, ಏನಕ್ಕೆ ಮಾತಾಡ್ಬೇಕು? ಅವ್ರ್ಯಾರಣ್ಣ? ನೋ, ನೀವು ಬಂದಿದ್ದು ತೆಗ್ದಿರೋ ಅಂತ ನೋಡೋ, ನಿಮ್ಮ ಮೇಲೆ ಹೇಳ್ತವ್ರೆ.
ಬಟ್ಟೆದಿಲ್ಲ, ಏನೋ ಮಾತಾಡೋಕೆ ಬಂದಿದ್ರೆ ಮಾತಾಡಿ.
ಏನ್ ಮಾತಾಡಕ್ ಬರ್ತೀರ? ಕೆ ಬಿ ಅವ್ರು ಬಂದ್ರೆ ನಾವ್ ಇವತ್ತು ತೆಗಿಯಲ್ಲ ಅಂತ ಹೇಳ್ರಿ.
ತೆಗಿಯೋದೇ ಇಲ್ಲ.
ನೋಡು ಹೆಂಗೆ ಬಂದ್ ನಡೀತೈತೆ. ಅಂಬೇಡ್ಕರ್ ಅವ್ರು ಬೇಡ ನಿಮ್ಗೆ. ಬಂದ್ ನಡೀತೈತೆ, ಎಲ್ಲಾರು ಮುಚ್ಚವ್ರೆ.
ನಾವ್ ಬಂದು ಬಂದ್ ಮಾಡ್ಬೇಕನ್ನೋದೇ ಬೇಜಾರು.
ನಿಮಗ್ ಬೇಡ, ನಿಮಗ್ ಬೇಡವಾ?
ನಾವ್ ಬಂದು ಬಂದ್ ಮಾಡ್ಬೇಕನ್ನೋದೇ ನಮ್ ಬೇಜಾರು.
ಅಲ್ಲ, ನಿಮಗ್ ಬೇಡ, ಇನ್ನು ನಿಮ್ಗೆ ಬಾ, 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 ಬಾ.
ಆ?
ಎಲ್ಲರೂ ಹೋಗ್ಬೇಕು.
ಅಲ್ಲ, ನೀವೆಲ್ಲರೂ ಕೂಡ ಇವತ್ತ ಈ ಪಾಡ್ಗಳು ಬಿಟ್ಬಿಟ್ಟ ಸೀದಾ ಬಂದು ರೋಡ್ನಾಗಿರ್ಬೇಕಾಯ್ತು ಹೋರಾಟ ಮಾಡಕ್ಕ. ಪಾಪ ನನ್ ಮಕ್ಳ, ನಿಮ್ಮನ್ ಕರ್ಸಿದ್ರು ನಾ ಬರ್ಬೇಕು ನಿಮ್ಗೆ ಅಂತ ನಾನು.
ನೋಡ, ನೀನು ಮಠ ನೋಡಿದ್ಯಾ?
ಹಾ,
ನೋಡು. ಏನದ?
ಬಂದು ಎಲ್ಲಾರು ರೋಡ್ ಮ್ಯಾಗ ಇರ್ಬೇಕಾಗಿತ್ತು ಇವತ್ತು. ಬೇರೆಯವ್ರು ಹೆಂಗನ ಆಗ್ಲಿ, ನಮ್ ಸಾಬ್ ರೈತರು ಬರ್ತಾರಂದ್ರೆ ಏನ್ ಕತೆ ಹೇಳ್ರಿ.